ಹಿಂಗೆ ಬೈತೀನಿ ಗುರು, ಹಿಂಗೆ ರೆಕಾರ್ಡ್ ಮಾಡ್ಕೊ.
ಒಂದ್ ನಿಮಿಷ ಇರಿ ಸರ್, ಅವ್ರೇನು
ಒಂದು ನಿಮಿಷ ಸರ್. ಮೀಡಿಯಾದವರು ಹಿಂಗೆ ಬೈತೀನಿ ಗುರು, ಹಿಂಗೆ ರೆಕಾರ್ಡ್ ಮಾಡ್ಕೊ. ಮೀಡಿಯಾದವರು ಒಬ್ಬನೇ ಒಬ್ಬ ಮೀಡಿಯಾದವರು ಹಿಂಗೆ ಬೈತೀನಿ ಗುರು, ಹಿಂಗೆ ರೆಕಾರ್ಡ್ ಮಾಡ್ಕೊ. ಮೀಡಿಯಾದವರು ಒಬ್ಬನೇ ಒಬ್ಬ ಬೋಳಿ ಮಗ. ಕೇಳ್ತಾರೆ ನಮ್ಮನ್ನ.
ಅದು ಇಷ್ಟ ಇಲ್ಲ, ನೀವು ಮುಗೀತಲ್ವಾ?
ನಾನು ಅಯ್ಯ
ಅದನ್ನ ರೆಕಾರ್ಡ್ ಮಾಡಿ, ನಾವು ಅದನ್ನೇ ಹಾಕ್ತೀನಿ.
ಹಾಕು
ಹಾಕ್ತೀನಿ, ಹಾಕುವಲ್ಲ ಹಾಕ್ತೀನಿ, ಹ್ಮ್ ಹಾಕ್ತೀನಿ ಬಿಡು ಸರ್.
ಹಾಕು ಗುರು.
ಅಂದ್ರೆ ಮಾತಾಬಿಡಿ, ಇಷ್ಟ ಇಲ್ಲ ಅಂದ್ರೆ ಮಾತಾಬಿಡಿ.
ನೀವು ತೋರಿಸ್ತೀರಾ
ಬೋಳಿ ಮಗನ ಕ್ರೆಡಿಟ್ಸ್ ಇಲ್ಲ ಯಾರಿಗೂ. ಸರ್, ನಿಮ್ ಪ್ರಕಾರ ನಮ್ಮ ರಾಜ್ಯದ ಸಿ ಎಂ ಯಾರಾಗ್ಬೇಕು, ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ?
ಯಾವಾಗ ಸರ್?
ಈಗ ಮತ್ತೆ ಇದು ಡಿಸ್ಕಷನ್ ನಡೀತಾ ಇದೆಯಲ್ಲ, ಎರಡು ವರ್ಷ ಎರಡು ವರ್ಷ.
ನೀವು ನಾವು ಹೇಳಿದ್ರೆ ಮಾಡ್ತೀರಾ ಸರ್?
ಅಲ್ಲ, ನಾವು ಮಾಡ್ತೀವೋ ಇಲ್ಲ ಸೆಕೆಂಡ್ ಸರ್, ನಾವು ಜನಕ್ಕೆ ತೋರಿಸ್ತೀವಿ ಏನ್ ಮಾಡ್ತಾರೆ.
ಏನು ಜನ ತೋರಿಸ್ತೀರಾ?
ಈಗ ನೀವು ನಿಮ್ಮ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಸುಮ್ಮನೆ ಸರ್, ಸುಮ್ಮನೆ ಸರ್, ಸುಮ್ಮನೆ ಸರ್, ಹೇಳಿ ಸರ್.
ಇದನ್ನ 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 ಈಗ ನಿಮ್ ಪ್ರಕಾರ ಯಾರಾಗ್ಬೇಕು sir, Siddaramaiah, D K Shivakumar?
ಅಲ್ಲ, ನಿಮ್ಮ ಪ್ರಕಾರ ಏನ್ ಮಾಡ್ಬೇಕು ಅಂತ?
ಹ್ಮ್ ಸರ್, ನಮ್ಮ ಪ್ರಕಾರ ನಿಮ್ಮ ನಿಮ್ಮಲ್ಲಿ ನಾನು ಕೇಳ್ತಾ ಇದ್ದೀನಿ, ಏನ್ ಆಗ್ಬೇಕು, ಯಾರು ಆಗ್ಬೇಕು ಅಂತ ಅಷ್ಟೇ.
ಅಲ್ಲ, ಏನು ಇವಾಗ ಏನ್ ಮಾಡ್ತೀರಾ? ಇವಾಗ ಇಬ್ರು ಆದ್ರೂ, ಇವಾಗ ಅವರಾದ್ರೂ ಇವರಾದ್ರೂ ಕರ್ನಾಟಕನ ಅಭಿವೃದ್ಧಿ ಮಾಡೋಕ್ಕಾಗತ್ತಾ?
ಅದು ನೀವ್ ಹೇಳ್ಬೇಕು ಸರ್, ಯಾಕಂದ್ರೆ ಓಟ ನೀವು ತಾನೆ.
ಇಲ್ಲ. ನೀವೇನ್ ಮಾಡಿದ್ರಿ?
ಅಲ್ಲ, ನಾವು ಓಟ್ ಹಾಕ್ತೀವಿ ಸರ್, ಕೇಳ್ ಅದನ್ನೇ ಹೇಳ್ತಾ ಇರೋದು ಸರ್, ನಾನು ಅದನ್ನೇ ಕೇಳ್ತಾ ಇರೋದು ಸರ್.
ನೀವು ಮೀಡಿಯಾದವ್ರು ಬರೀ ಕೇಳದೆ ಆಗೋಯ್ತು. ಅವ್ರ ಪ್ರಶ್ನೆ ಮಾಡಿದ್ದೀರಾ ನೀವು? ಪ್ರಶ್ನೆ ಮಾಡಿ ಸರ್ ಅವ್ರನ್ನ.
ಹೇಳಿ.
ಅಲ್ಲ, ಒಂದ್ ನಿಮಿಷ ಸುಮ್ಮನೆ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಒಂದ್ ನಿಮಿಷ ಇರಿ ಸರ್, ಅವ್ರೇನು
ಮೀಡಿಯಾದವರು ಹಿಂಗೆ ಬೈತೀನಿ ಗುರು, ಹಿಂಗೆ ರೆಕಾರ್ಡ್ ಮಾಡ್ಕೊ. ಮೀಡಿಯಾದವರು ಒಬ್ಬನೇ ಒಬ್ಬ ಬೋಳಿ ಮಗ ಯಾರನ್ನ ಸಿ ಎಂ ಆಗ್ಬಿಟ್ಟು ಕರ್ನಾಟಕ ಏನು ಅಭಿವೃದ್ಧಿ ಮಾಡಿದಾರೆ, ಪಬ್ಲಿಕ್ ಏನು ಏನೇನು ಎಕ್ಸ್ಪೆಕ್ಟ್ ಮಾಡಿದೆ ಅದೆಲ್ಲ ಕೊಟ್ಟಿದ್ದಾರೆ ಅಂತ ಕೇಳಿ ಫಸ್ಟು.
ಏ ಕುಂತ್ಕೊಳ್ಳ ಅಂದ ತಕ್ಷಣ ಮೆಚ್ಕೊಂಡು ಸುಮ್ನಾಗ್ಬಿಡ್ತಾರೆ, ಯಾರು ಮಾತಾಡಲ್ಲ.
ಕೂತ್ಕೊತೀರ? ಮಿನ್ ನಿಮ್ಮ ಮೀಡಿಯಾದವರು ಮೊದಲೇ ಫೋರ್ ಟ್ವೆಂಟಿ ನನ್ನ ಮಕ್ಕಳು ಮೀಡಿಯಾದವರು.
ಒಂದ್ ನಿಮಿಷ ಸರ್, ಫೋರ್ ಟ್ವೆಂಟಿ ಫೋರ್ ಟ್ವೆಂಟಿ ಅನ್ನೋದಕ್ಕಿಂತ ಮುಂಚೆ ಒಂದ್ ಮಾತು ಹೇಳ್ತೀನಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಇರ್ರಿ.
ಮಾತು ಎತ್ತಿದೀವಿ ಆಗಿ ಮೀಡಿಯಾದವ್ರಿಗೆ ಬೋಳಿ ಮಕ್ಕಳು ಅನ್ನೋದನ್ನ ಬೈ ಬಿಡಿ.
ಬಿಟ್ಬಿಡಿ.
ಫಸ್ಟ್ ಮಾತಾಡೋ ಇಷ್ಟ ಇಲ್ಲ ಅಂದ್ರೆ ಮಾತಾಡ್ಬಿಡಿ, ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಂದ್ರೆ ಮಾತಾಡ್ಬಿಡಿ, ಇಷ್ಟ ಇಲ್ಲ ಅಂದ್ರೆ ಮಾತಾಡ್ಬಿಡಿ.
ಯಾಕೆ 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 ನೀವೆಲ್ಲ ತೋರಿಸ್ತೀರಾ? ನೀವು ತೋರಿಸ್ತೀರಾ? ನೀವು ನೀವು ತೋರಿಸ್ತೀರಾ?
ಬೋಳಿ ಮಗನ ಕ್ರೆಡಿಟ್ಸ್ ಇಲ್ಲ ಯಾರಿಗೂ.
ಯಾಕೆ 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 ನಮ್ ನಾವೇನ್ ಕೇಳಿದ್ವಾ?
ಏನಕ್ಕಂತೀರಾ? ಈಗ ನಾವ್ ಯಾರು ನಿಮ್ಗೆ ಏನಾರು ಅಂದ್ರೆ ಬಿಡ್ತೀರಾ?
ನಾವೇನ್ ಕೇಳಿದ್ವಾ?
ಮೀಡಿಯಾದವ್ರಿಗೆ ಯಾಕೆ ಸರ್ ಬೋಳಿ ಮಗ ಅಂತೀರಾ?
ಯಾಕೆ ಯಾಕೆ ಬೈತ?
ಅದೇ ರೆಕಾರ್ಡ್ ಆಗಿದೆ, ಅದನ್ನೇ ರಿಲೀಸ್ ಮಾಡ್ತೀನಿ, ಅದನ್ನೇ ರಿಲೀಸ್ ಮಾಡ್ತೀನಿ ತಗೊಳ್ರಿ
ರೆಕಾರ್ಡ್ ಆಗಿ ಮಾಡಿ ಮಾಡಿ. ಏ ಅದ್ಯಾಕೆ ಸರ್ ನಮ್ಮ ಹತ್ರ ಯಾಕೆ ಬಂದು ಕೇಳ್ತಾರೆ?
ಸರ್.
ನಮ್ಗೆ ಬರ ಕೇಳಿದ್ವಾ ಇವ್ರು?
ಸರ್ ಬೇಡ ಸರ್, ಮಾತಾಡಕ್ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅನ್ಬಿಡಿ ಸರ್.
ಬರ ಕೇಳಿದ್ವಾ ಸರ್? ನೀವು ನಮ್ಮನ್ನ ಕೇಳ್ಬಾರ್ದು. ನೀವು ನಮ್ಮನ್ನ ಯಾಕೆ ಕೇಳ್ತೀರಾ?
ಇಷ್ಟ ಇಲ್ಲ ನೀ ಇಷ್ಟ ಇಲ್ಲ ನೀ ಅದು ಇಷ್ಟ ಇಲ್ಲ ನೀ ಮುಗೀತಲ್ವಾ?
ನೀವು ನೀವ್ ಯಾಕೆ ಕೇಳ್ತೀರಾ ನಮ್ಮನ್ನ? ನಾನು ಅಯ್ಯ
ಅದನ್ನ ರೆಕಾರ್ಡ್ ಮಾಡಿ, ನಾವು ಅದನ್ನೇ ಹಾಕ್ತೀನಿ.
ಹಾಕು
ಹಾಕ್ತೀನಿ, ಹಾಕುವಲ್ಲ ಹಾಕ್ತೀನಿ, ಹ್ಮ್ ಹಾಕ್ತೀನಿ ಬಿಡು ಸರ್.
ಹಾಕು ಗುರು.
ಫಸ್ಟ್ ಆಫ್ ಆಲ್ ಆಗಿ ಮೀಡಿಯಾಗೆ ಬೋಳಿ ಮಗ ಅಂತ ಬೈತಿರೋದು ಇವರು, ಹಾಕಿ ಹಾಕ್ತೀನಿ ಸರ್. ನೋಡಿ ಸರ್, ಗೊತ್ತಾಗುತ್ತೆ.